ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಬರೆಯಲ್ಪಟ್ಟಿದೆ. ಡಾಕ್ಟರ್ ಟಿ ವೈ Kumar, ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ, ಯುವ ಘಟಕ ಹಾಗೂ ಐಎನ್ಟಿಯುಸಿಯ ಗೌರವಾನ್ವಿತ ಅಧ್ಯಕ್ಷರು ತಮ್ಮ ನೇಮಕಾತಿ ಆದೇಶವನ್ನು ಹರ್ಷಭರಿತವಾಗಿ ಪ್ರಕಟಿಸಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಹಾಗೂ ಕಾರ್ಯಾಧ್ಯಕ್ಷರಾದ ಶ್ರೀ ಜಿಸಿ ಚಂದ್ರಶೇಖರ್ ಸಂಸದರು ಇವರ ಆಶೀರ್ವಾದದೊಂದಿಗೆ ಪಕ್ಷದ ಸಂಘಟನೆ ಬಲಪಡಿಸಲು ಹೊಸ ಜವಾಬ್ದಾರಿ ನೀಡಲಾಗಿದೆ. ಮಾನ್ಯ ಉಪಾಧ್ಯಕ್ಷರು ಡಾಕ್ಟರ್ ಎ ಜಿ ಅಕ್ರಂ ಪಾಷಾ, ಕಾನೂನು, ಮಾನವ ಹಾಗೂ ಮಾಹಿತಿ ಹಕ್ಕುಗಳ ವಿಭಾಗದ ಉಪಾಧ್ಯಕ್ಷರ ಆದೇಶದ ಮೇರೆಗೆ ಮಂಗಳೂರು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಕುಮಾರಿ ಕರೀಷ್ಮಾ ಶೇಖ್ ಮಗಳಾದ ಶೇಖ್ ಅಮೀರ್ ಅವರನ್ನು ನೇಮಕ ಮಾಡಲಾಗಿದೆ. ಈ ನೇಮಕಾತಿ ಆದೇಶದಿಂದ ಮಂಗಳೂರು ಜಿಲ್ಲೆಯಲ್ಲಿ ಮಹಿಳಾ ನಾಯಕತ್ವಕ್ಕೆ ಹೊಸ ಉಜ್ವಲ ದಾರಿ ತೆರೆದಿದೆ. ಕರೀಷ್ಮಾ ಶೇಖ್ ಅವರು ತಕ್ಷಣದಿಂದ ಅಧಿಕಾರ ವಹಿಸಿಕೊಂಡು ತಾಲ್ಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಘಗಳನ್ನು ರಚಿಸಿ ಹೆಚ್ಚಿನ ಸದಸ್ಯರನ್ನು ನೋಂದಾಯಿಸಿ ಪಕ್ಷದ ತತ್ವ ಸಿದ್ಧಾಂತಗಳನ್ನು ತಲುಪಿಸಲು ಶ್ರಮಿಸಲಿದ್ದಾರೆ. ಡಾಕ್ಟರ್ ಟಿವೈ ಕುಮಾರ್ ತಮ್ಮ ಹಾರೈಕೆಯಲ್ಲಿ ಸ್ಥಳೀಯ ಮುಖಂಡರ ಸಹಕಾರ, ಪಕ್ಷದ ಹಿರಿಯ ನಾಯಕರ ಮಾರ್ಗದರ್ಶನದೊಂದಿಗೆ ಕರೀಷ್ಮಾ ಅವರು ಯಶಸ್ವಿಯಾಗಿ ಪಕ್ಷದ ಸಂಘಟನೆಗೆ ಶ್ರಮಿಸಿ ಹೆಚ್ಚಿನ ಯಶಸ್ಸು ಸಾಧಿಸಲಿ ಎಂದು ಹಾರೈಸಿದ್ದಾರೆ. ಪಕ್ಷದ ಬೆಳವಣಿಗೆ, ಮಹಿಳಾ ಸಬಲೀಕರಣ ಹಾಗೂ ಯುವಕರ ಶಕ್ತಿ ಇವುಗಳೇ ಈ ನೇಮಕಾತಿಯ ನಿಜವಾದ ಶಕ್ತಿ. ಮಂಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಹೋರಾಟಕ್ಕೆ ಹೊಸ ಚೈತನ್ಯ ಬಂದಿದೆ.
ಇವತ್ತು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಿನ ಯುವ ಮಹಿಳೆಯನ್ನ ಮಂಗಳೂರು ಜಿಲ್ಲೆಗೆ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೇವೆ. ಕರಿಷ್ಮಾ ಖಾನ್ ಆ, ಹ್ಮ್, ಶೋನಿ ಶ್- ಅವ್ರನ್ನ ಇವತ್ತು ಒಂದು ಆದೇಶ ಪತ್ರವನ್ನು ಆ, ಹೊರಡಿಸಿದ್ದೇವೆ. ಈ ಒಂದು ಆ, ಮಂಗಳೂರಿನ ಬಹಳಷ್ಟು ದೊಡ್ಡ ಆ, ಬ- ಮ- ಮಂಗಳೂರು ಇರ್ತಕ್ಕಂಥ ಆ, ಒಂದು ಒಳ್ಳೆ ಏರಿಯಾ ಇದು ಏರಿಯಾ. ಅಲ್ಲಿ ಸಾಕಷ್ಟು ಆ, ಆ, ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಇದೆ. ಅಂಥವ್ರಿಗೆ ನೀವೆಲ್ಲ ಒಂದು ಬೆನ್ ಬೆನ್ನೆಲುಬಾಗಿ ಮಹಿಳೆಯರಿಗೆ ಮಹಿಳೆಯರಿಗೆ ಮೈನ್ ಮಹಿಳೆಯರಿಗೆ ಅಲ್ಲಿ ಕೆಲವೊಂದು ಯಾವುದೇ ಕಂಪ್ನಿಗಳಲ್ಲಿ ಪ್ರತಿಯೊಂದು ಸವಲತ್ತುಗಳು ಇಲ್ಲ ಇಲ್ಲ ಇರೋದು ಇರೋದಿಲ್ಲ. ಆಮೇಲೆ ಅವರು ಕೆಲಸ ಬಿಡೋ ಸಂದರ್ಭದಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾರೆ. ಅಂಥವ್ರಿಗೆ ನೀವು ಬೆನ್ನೆಲುಬಾಗಿ ಅವ್ರಿಗೊಂದು ಅಲ್ಲಿ ಒಂದು ಯಾವುದೋ ಒಂದು ಕಾರ್ಖಾನೆಗೆ ಹೋಗಿ ಯೂನಿಯನ್ಗಳು ಮಾಡಿಕೊಂಡು ಆ ಯೂನಿಯನ್ ನಮ್ಮ ಕಾಂಗ್ರೆಸ್ ಮರ್ಜ್ ಮಾಡಿ ಈಗ ನಮ್ಮ ಪ್ರತಿಯೊಂದು ನ- ಕಾರ್ಮಿಕರಿಗೂ ಸಹ ನೀವು ಅವರಿಗೆ ಒಂದು ಮಾರ್ಗದರ್ಶಕ ಆಗಿ ಆ, ಕಾರ್ಮಿಕರ ಕಲ್ಯಾಣಕ್ಕಾಗಿ ದುಡಿಬೇಕಂತ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ, ಈ ಒಂದು ಅವಕಾಶವನ್ನು ಸಿಕ್ಕಿದೆ ಅವರಿಗೆ. ಮುಂದೆ ಇನ್ನೂ ಬಹಳಷ್ಟು ದೊಡ್ಡ ಅವಕಾಶಗಳು ಸಿಗಲಿ, ಅವರು ಉತ್ತಮವಾಗಿರಲಿ, ಅವರ ಜೀವನ ರಾಜಕೀಯ ಜೀವನದಲ್ಲಿ ಸಹ ಅವರು ಉತ್ತಮವಾಗಿ ಬೆಳೀಲಿ ಅಂತೇಳಿ ಅವ್ರಿಗೆ ಆಶಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಅಕ್ರಮ್ ಪಾಷ ಸಾಹೇಬರು ಸಹ ಇದ್ದಾರೆ, ನಮ್ಮ ಹನುಮಂತರಾಯಪ್ಪ ಅವರು ಸಹ ಈ ಸಂದರ್ಭದಲ್ಲಿದ್ದರೆ ಅವರ ಆಶೀರ್ವಾದ ಸಹ ಅವ್ರಿಗಿರ್ಲಿ ಅಂತ ಹೇಳ್ತಾ, ಈ ಒಂದು ಒಳ್ಳೆಯ ಒಂದು ಆ, ಅಧಿಕಾರವನ್ನು ತಗೊಂಡು ಒಂದು ಒಳ್ಳೆ ಅವ್ರಿಗೆ ಸಂತೋಷ ತರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ನನಗೆ ತುಂಬ ಖುಷಿ ಆಗ್ತಿದೆ.
ಇಂಟೆಕ್ನ ಅಧ್ಯಕ್ಷರಾದ ವೈ ಟಿ ಕುಮಾರ್ ಅವರು ಮತ್ತು K P C doctor A J Akram ಪಾಷಾರವರು, ಕಾನೂನು ಮತ್ತು ಮಾನವ ಅಧ್ಯ ಉಪಾಧ್ಯಕ್ಷರಾದ ಅವರು ನನಗೆ ನೇಮಕ ಮಾಡಿದ್ದಾರೆ. ಇನ್ನು ಮುಂದೆ ನಾನು ಫ್ಯೂಚರಲ್ಲಿ ಅತ್ಯುತ್ತಮ.
ನಿಮಗೆ ಏನು ಡೆವಲಪ್ಮೆಂಟ್ಸ್ ಮಾಡೋದಕ್ಕೆ ಏನು ಅಧಿಕಾರ ಇದೆ? ಯಾವ ಥರ ಪ್ಲಾನ್ ಇದೆ ನಿಮಗೆ?
ನಾನು ಕಾರ್ಮಿಕರಿಗಾಗಿ.
ಎಷ್ಟು ಎಷ್ಟು ಜನ ಬರ್ತಾರೆ ನಿಮ್ಮ ಅಂಡರಲ್ಲಿ? ಎಷ್ಟು ಕಂಪನೀಸ್, ಏರಿಯಾಸ್ ಕವರ್ ಮಾಡ್ತೀರಾ ಮಂಗಳೂರಲ್ಲಿ?
ಕೆಲವು ಬಡ ಕಾರ್ಮಿಕರಿಗೆ ಮತ್ತು ಸಾಕಷ್ಟು ಕಾರ್ಮಿಕರಿಗೆಲ್ಲ ನಾನು ನನ್ನಿಂದ ಆಗುವ ಸಹಾಯವನ್ನು ನಾನು ಮಾಡ್ತೇನೆ, ಹೌದು.
Yes, स्टडी करतो.